ಆವಾಡ್ಸೋನ್ ಆವಾಡಿಗ ಅಂತಾರೆ, ಆನೆ ಪಳಗ್ಸೋನ್ನ ಮಾವುಟಿಗ ಅಂತಾರೆ, ಜನನ್ ಮೋಡಿ ಮಾಡೋನ್ನ ದಾರುಡಿಗ ಅಂತಾರೆ. ಆದ್ರೆ ಎದುರುಗಡೆ ನಿಲ್ಲೋ ಶತ್ರುವಿನ ಎದೆ ಸೀಳೋನ್ನ ಕನ್ನಡಿಗ ಅಂತಾರಲೇ.
ಮೂವಿ ನೋಡ್ಕೊಬಂದು ಸುಸ್ತಾಗಿ ಹೋಗೋದು ಹೇಳಿ ಮಲ್ಕೊಬಿಟ್ಟಿದ್ದೆ. ಹೆಂಗೆ ಕಪ್ಪಾಯ್ತು ಹೇಳೋ ಗೊತ್ತಾಗಲಿಲ್ಲ. ಆಮೇಲೆ ನಮ್ಮಪ್ಪ ಬಲ್ವೇಂದ್ರನ ಕೈ ಮುಗಿಯೋಕೆ ಕರಿತಾ ಇದ್ರು, ಹೋಗಲ್ಲಿ ದಂಡೆ ಕಟ್ಟುವ ನೆಕ್ಸ್ಟ್ ಅಂದರು. ಹಂಗಾಗಿ ನಾನು ನಮ್ಮ ಅಣ್ಣ ಬೈಕ್ ತಗೊಂಡು ಸೀದಾ ಬಲ್ವೇಂದ್ರ ಕೈ ಮುಖ ಬರುವಳು ಹೋದರು. ಬಲ್ವೇಂದ್ರ ಕೈ ಮುಖ ಬಂದ್ಕೊಂಡು ದಂಡೆ ಕಟ್ಟೋಕೆ ಶುರು ಮಾಡಿದ್ರು ನಾವು. ಈ ಸಲ ದನ ಜಾಸ್ತಿ ಇಲ್ಲ, ಎರಡೇ ದನ ಆಗಿತ್ತು. ಸೊ ಬೇಗ ದಂಡೆ ಕಟ್ಟಿ ಮುಗಿದೋಯ್ತು. 11:15 ಆಯಿತು. ದಂಡೆ ಕಟ್ಟಿ ನಾನು ಅಪ್ಪ ಆಮೇಲೆ ಮಲಗಿದ್ವಿ ನಾವು. ಬೆಳಿಗ್ಗೆ ಎದ್ದು ಕಣ್ ತಿಕ್ಕೋತ ಹೊರಗೆ ಬರ್ತಿದ್ದೆ, ನಮ್ಮಪ್ಪ ಸಿಂಗಾರ ಬಿಡಿಸೋದು ನೋಡಿದೆ. ಅದೊಂದು ವೀಡಿಯೋ ಮಾಡ್ಕೊಂಡು ಕಡೆಗೆ ಬೇಗ ಸ್ನಾನ ಮಾಡು, ದೊಡ್ಡಪ್ಪ ಪೂಜೆಗೆ ಬರೋಕೆ ಹೇಳಿದ್ರೆ ಅಂದರು. ಹಂಗಾಗಿ ಸ್ನಾನ ಮಾಡ್ಕೊ ಬರುತ್ತಾನೆ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಪೂಜೆ ಸ್ಟಾರ್ಟ್ ಆಗಿತ್ತು. ಅಲ್ಲಿ ಪೂಜೆ ಮುಗಿಸಿ ಬರುತ್ತಾನ ನಮ್ಮ ಮನೇಲೂ ಅಪ್ಪ ಎಲ್ಲ ರೆಡಿ ಮಾಡಿಟ್ಟಿದ್ರು, ಪೂಜೆಗೆಲ್ಲ ಆಗಿತ್ತು. ಪೂಜೆ ಇಲ್ಲೂ ಪೂಜೆ ಮಾಡಿ ಎಲ್ಲ ಆಯುಧಕ್ಕೆಲ್ಲ ಇವಾಗ ಪೂಜೆ ಮಾಡಿ ನೆಕ್ಸ್ಟ್ ನಮ್ಮ ಸುಬ್ಬಕ್ಕ ಕಾಯ್ತಾ ಇತ್ತು. ಒಬ್ಳು ಇಲ್ಲೇ ಇದ್ಲು, ಇನ್ನೊಬ್ಳು ದೊಡ್ಡಪ್ಪನ ಮನೇಲಿ ದನ ಇಲ್ಲ ಹೇಳಿ ಅವ್ರು ಅಲ್ಲಿ ಪೂಜೆ ಕರ್ಕೊ ಹೋಗಿದ್ರು. ಒಳಗಿನ ದೇವ್ರ ಪೂಜೆ ಆದಮೇಲೆ ನಮ್ಮ ಕೊಟ್ಟಿಗೆಯಲ್ಲಿರೋ ದೇವರಿಗೆ ಪೂಜೆ ಮಾಡುವ ಹೇಳಿ ಬಂದ್ವಿ. ಪೂಜೆ ಮುಗಿಸಿ ನೆಕ್ಸ್ಟ್ ಅವಳಿಗೆ ದಂಡೆ ಕಟ್ಟಿ ಎಡೆ ಕೊಟ್ಟು ಇವಳಿಗೆ ಎಲ್ಲ ಎಡೆ ಕೊಟ್ಟಾದ್ಮೇಲೆ ನಮ್ಮನೆ ಇನ್ನೊಬ್ಬಳು ಸುಬ್ಬಕ್ಕ ದೊಡ್ಡಪ್ಪನ ಮನೇಲಿದ್ಲು. ಅವಳಿಗೂ ಫುಲ್ ಬಣ್ಣ ಎಲ್ಲ ಬಡ್ದು ಅವಳಿಗೂ ದಂಡೆ ಕಟ್ಟಿ ಎಡೆ ಕೊಟ್ಟು ಹೋಗುವಳೆ ನಾನು ನಮ್ಮಮ್ಮ ಬಂದ್ವಿ. ಕೊಡು ಪಟ ಪಟ. ಎಡೆ ಕೊಟ್ಟು ಮುಗಿಸುತನ ನಮ್ಮದು ಇಲ್ಲಿ ದೊಡ್ಡಪ್ಪನ ಪೂಜೆಗೆಲ್ಲ ರೆಡಿ ಆಗಿತ್ತು. ಪೂಜೆ ಮಾಡ್ತಾ ಇದ್ದ. ಹಾಗೆ ನಾವು ಬಲ್ವೇಂದ್ರನ ಕೈ ಮುಕ್ಕೊಂಡೆ ಹೋಗ್ಬಿಡುವಳೆ ನಾನು ಅಮ್ಮ ಬಂದರು. ಅಮ್ಮ ಅರ್ಶಿನ ಕುಂಕುಮ ಎಲ್ಲ ಹಾಕಿ ಕೈ ಮುಗಿದು ಆಮೇಲೆ ಹೋದ್ವಿ ನಾವು ವಾಪಸ್ ಮನೆಗೆ. ಎಲ್ರಿಗೂ ನಾನು ನಿಮ್ಮ ಶಶಾಂಕ್. ಲಾಸ್ಟ್ ದಿನ ದೀಪಾವಳಿ ಹೋಗ್ತಾ ಇದ್ವಿ ಈಗ. ಪೂಜೆ ಎಲ್ಲ ಮುಗಿಸಿ ಚೌಲ್ ಬೈಲಿಗೆ ದನ ಬಿಡಲಿಕ್ಕೆ ಹೋಗ್ತಾ ಇದ್ರಿ ನಾವು. ಈ ಸಲ ಯಾವುದೇ ಎತ್ತಿಲ್ಲ, ಎತ್ತೇನೋ ದನ ಸಾಕೋರೇ ಇಲ್ಲ, ಗದ್ದೆನೂ ಇಲ್ಲ ಈಗ. ಅವ್ವ ನಮ್ಮಮ್ಮ ತಂಗಿ ಮುಂದೆ ಹೋಗ್ತಾ ಇದ್ದಾರೆ, ಅಪ್ಪ ಮುಂದೆ ಹೋದ್ರು, ಬರ್ತಾ ಇದ್ದಾರೆ ಹಿಂದೆ. ಎಲ್ಲರೂ ಹೋಗ್ತಾ ಇದೀವಿ ಈಗ. ಇವ್ನು ನಮ್ಮ ಸ್ಕೂಲ್ ಮೇಟು, ಚಡ್ಡಿ ದೋಸ್ತ ಕುಚಿಕು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
A few moments later.
ಪ್ರತಿ ವರ್ಷ ಸುಮಾರು ಹೋರಿಗಳಿರ್ತಿದ್ವು, ಆದರೆ ಈ ಸಲ ನಾ ಯಾವುದು ಇಲ್ಲ ಹೇಳಿ ಅನ್ಕೊಂಡೆ, ಪುಣ್ಯಕ್ಕೆ ಅದೊಂದು ಸಣ್ಣ ಹೋರಿನ ಹೊಡ್ಕೊಬಂದಾರೆ. ಈಗ ಇದೇ ಈ ಥರ ಈ ಕಾಯಿ ಸುಳಿದು, ಇದಕ್ಕೆ ಸೂರ್ಯಗಾಯಿ ಅಂತೀವಿ ನಾವು, ಈ ಕಲ್ಲಿಗೆ ಹೊಡಿತಾರೆ. ಈಗ ಎತ್ತಿನಲ್ಲಿ ಚೌಲ ಹಾಕಿ ಫಸ್ಟಿಗೆ, ಆಮೇಲೆ ಆ ಕಾಯಿನ ಅದಕ್ಕೆ ಸುಳಿದು ಇಲ್ಲಿ ಹೊಡಿಯೋದಾಗಿತ್ತು ಶಾಸ್ತ್ರ ಪದ್ಧತಿ. ಆದ್ರೆ ಈ ಸಲ ಅದೇ
ಈಗ ದೇವಸ್ಥಾನಕ್ಕೆ ಹೊರಟ್ರೆ ನಾವು. ಅದೇ ರೀ ಇವನು. ಇಲ್ಲಿ ಕಾಯಿ ಹೊಡೆದು ನೆಕ್ಸ್ಟ್ ಈ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊ ಬರ್ತೀವಿ ನಾವು.
ನೋಡಿ, ಎಲ್ಲ ಥರದ ದೇವತೆಗಳು ನಮ್ಮ ಊರಲ್ಲಿ ಇವೆ. ಲಾಸ್ಟಿಗೆ ಗಣಪತಿದು ಪೂಜೆ ಮಾಡಿಕೊಂಡು ಮನೆಗೆ ಹೋಗ್ತೀವಿ ಈಗ.
ನಮಸ್ಕಾರ ಎಲ್ರಿಗೂ. ಮುಗೀತು ನಮ್ದು ದೀಪಾವಳಿ ಸೆಲೆಬ್ರೇಷನ್, ಮಧ್ಯಾಹ್ನ ತನಕ ಮುಗೀತು. ನೆಕ್ಸ್ಟ್ ನಮ್ಮ ಗ್ಯಾಂಗ್ ತೋರಿಸ್ತೀನಿ, ನಮ್ಮ ನೆಬ್ಬೂರ್ ಬಾಯ್ಸು ನೋಡ್ರಿ.
ಭಾಳ ಹಸುವಾಗಿತ್ತು, ಬಂದು ಗಡತ್ ಊಟ ಮಾಡಿದೆ. ನಮ್ಮ ಅಮ್ಮನ ಕೈ ರುಚಿ ಅಂತೂ ಮಸ್ತ್ ಮಸ್ತ್. ಹಾಸ್ಟೆಲ್ ಇದ್ಕೊಂಡು ನಮ್ಮ ಅಮ್ಮನ ಕೈ ರುಚಿನೇ ಮಿಸ್ ಮಾಡ್ಕೊತಿದ್ದೆ ನಾನು. ಮಸ್ತ್ ಊಟ ಮಾಡಿದೆ, ಆಮೇಲೆ ಒಂದು ನಿದ್ರೆನೂ ಮಾಡಿದೆ. ನೆಕ್ಸ್ಟ್ ಇನ್ನು ಸಂಜೆ ಬಲ್ವೇಂದ್ರನ್ ಪೂಜೆ ಮಾಡಿ ಬಲ್ವೇಂದ್ರನ್ ಕಳಿಸೋದಿನ್ನು. ಅದಾದ್ಮೇಲೆ ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟು ನಮ್ಮ ಹಳೆಯ ಕಾಲದ ಪದ್ಧತಿ, ಹಳೆಯ ಕಾಲದ ರೂಢಿ, ಬಿಂಗಿ ಪದ. ಅದಕ್ಕಾಗಿ ತುಂಬ ಕಾಯ್ತಿದ್ದೀನಿ ನಾನು. ನಿಮಗೂ ತೋರಿಸ್ತೀನಿ ನೆಕ್ಸ್ಟು. ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ ರಾತ್ರಿ, ಆದರೂ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ ನಾನು ನಿಮಗೆ. 2 ದಿನದ ಹಿಂದೆ ಬಲ್ವೇಂದ್ರನ ಎಲ್ಲ ಸಂತೋಷದಿಂದ ಬರ್ಮಾಡ್ಕೊಂಡಿದ್ದಾಗಿತ್ತು ಮನೆಗೆ. ಈಗ ಅದೇ ಸಂತೋಷದಿಂದ ಈಗ ಬೀಳ್ಕೊಡುವಂಥ ಸಮಯ ಬಂದೇ ಬಿಡ್ತು.
2 hours later.
ಬಾವಿ ನೆಲವಿಲ್ಲ ನಂಪಿಲ್ಲ ಅಣ್ಣಕ್ಕೆ ನೆಟ್ಟು ನಲಿ ನೋಡ.
ಬಟ್ಟು ಮಂದ ಕಪ್ಪಿನ ಬಟ್ಟು ಸಿಂಗಾರ ನೆಟ್ಟು ನಲಿ ನೋಡ. ಸಿಂಗಾರ ನೆಟ್ಟು ನೆಲವಿಲ್ಲ ನೆನಪಿಲ್ಲ ಪಚಾತ ನೆಟ್ಟು ನಲಿ ನೋಡ. ಸಿಂಗಾರ ನೆಟ್ಟು ನೆಲವಿಲ್ಲ ನೆನಪಿಲ್ಲ ಪಚಾತ ನೆಟ್ಟು ನಲಿ ನೋಡ. ಪಚಾತ ನೆಟ್ಟು ನಲಿ ನೋಡ. ಕೊಡವ್ವ ನಿಧನಾಗೆ ತುಂಬಕ್ಕೆ ಹೋಗೋರು ರಂಬೇರು ರಾಣಿಯರು ತುಂಬಿ ಕೊಡವ್ವ ನಿಧನಾಗೆ. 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 ಶಿವ ಪೂಜಾ ರಾಶಿ ಬಳಕೆ ಬರ್ತದ ರಾಶಿ ನಡಗೆ ಬಲದ ಶಿವ ಪೂಜಾ. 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 ಮರ್ದನಕ್ಕೆ ತಿಂದು ಬುಟ್ಟನ್ ಬತ್ತವಿದು ಮುತ್ತಿನ ಜುಟಾರ ಗರಿ ಹುಂಜ. ಮರ್ದನಕ್ಕೆ ತಿಂದು ಬುಟ್ಟನ್ ಬತ್ತವಿದು ಮುತ್ತಿನ ಜುಟಾರ ಗರಿ ತಿಂದು ಬುಟ್ಟನ್ ಬತ್ತವಿದು ಮುತ್ತಿನ ನಿನಗೆ ಗಣನಾಥ ಮೊದಲೊಂದಿಪೆ ನಿನಗೆ ಗಣನಾಥ, ಒಂದಿಪೆ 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 ನಿನಗೆ ಗಣನಾಥ ಮೊದಲೊಂದಿಪೆ ನಿನಗೆ ಗಣನಾಥ. ನಿನ್ನ ಪದ ಪೂಜಿಸಿದ ಧರ್ಮರಾಯ ಭಜಿಸಿದ ರಾಜ ಗಣನಾಥ, ವಂದಿಪೆ ನಿನಗೆ ಗಣನಾಥ ಮೊದಲೊಂದಿಪೆ ನಿನಗೆ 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 ಗಣನಾಥ, ವಂದಿಪೆ ನಿನಗೆ ಗಣನಾಥ ಮೊದಲೊಂದಿಪೆ.
ನಿನಗೆ ಗಣನಾಥ. ರಾವಣನ ಮುದದಿಂದ ನಿನ್ನ ಪೂಜಿಸದೆ ಚಂದ್ರರಣದಲ್ಲಿ ಗಣನಾಥ. ವಂದಿಪೆ ನಿನಗೆ ಗಣನಾಥ, ಮೊದಲು ನಿನಗೆ ಗಣನಾಥ. ವಂದಿಪೆ ನಿನಗೆ ಗಣನಾಥ, ಮೊದಲು ವಂದಿಪೆ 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 ನಿನಗೆ ಗಣನಾಥ. ರಂಗನಾಥ ಶ್ರೀರಂಗ ವಿಠಲನ ಪದವನ್ನು ಇಂದ ಜಪಿಸೆವು ಗಣನಾಥ. ವಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ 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 ಗಣನಾಥ. ಮಂಗಳ ಮೂರ್ತಿಗೆ, ಮಂಗಳ ಮೂರ್ತಿಗೆ, ಎತ್ತಿದಾರತಿಯ ಮಂಗಳ ಮೂರ್ತಿಗೆ, ಎತ್ತಿದಾರತಿಯ ಮಂಗಳ ಮೂರ್ತಿಗೆ, ಎತ್ತಿದಾರತಿಯ ಮಂಗಳ ಮೂರ್ತಿಗೆ, ಎತ್ತಿದಾರತಿಯ ಮಂಗಳ ಮೂರ್ತಿಗೆ, ಮಂಗಳ ಮೂರ್ತಿಗೆ ನಮ್ಮಲ್ಲಿ ಉಳಿದವರಿಗೆ ಎತ್ತಿದಾರತಿಯ ಮಂಗಳ ಮೂರ್ತಿಗೆ, ಎತ್ತಿದಾರತಿಯ ಮಂಗಳ ಎತ್ತಿದಾರತಿಯ ಮಂಗಳ ಮೂರ್ತಿಗೆ, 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 ಎತ್ತಿದಾರತಿಯ ಮಂಗಳ ಮೂರ್ತಿಗ, ಎತ್ತಿದಾರತಿಯ ಮಂಗಳ ಮೂರ್ತಿಗೆ, ಮಂಗಳ ಮೂರ್ತಿಗ ಮನೆಯಲ್ಲೇ ಮನೆ ದೇವರಿಗ, ಎತ್ತಿದಾರತಿಯ ಮಂಗಳ ಮೂರ್ತಿಗ, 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 ಎತ್ತಿದಾರತಿಯ ಮಂಗಳ ಮೂರ್ತಿಗ. ಬೀದಿಗೆ ಬಂದ ಕೃಷ್ಣ ಕೃಷ್ಣ ಎಂದು ಮತ್ತೆ ಬೀದಿಗೆ ಬಂದ. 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 ಕೃಷ್ಣ ನಮಗೆಲ್ಲಿ ದೊರೆವಾನು ಕೋಲ. ಕೃಷ್ಣ ನಮಗೆಲ್ಲಿ ಕೃಷ್ಣ ನಮಗೆಲ್ಲಿ ದೊರೆವಾನು ಕೋಲ. ಕೃಷ್ಣ ನಮಗೆಲ್ಲಿ ದೊರೆವಾನು ಕೋಲ. ಕೃಷ್ಣ ನಮಗೆಲ್ಲಿ ದೊರೆವಾನು ಕೋಲ.
ಕೃಷ್ಣ ನಮಗಲ್ಲಿ ದೊರೆತಾನೋ ಈ ಪರಿ. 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 ಕೃಷ್ಣ ನಮಗಲ್ಲಿ ದೊರೆತಾನೋ ಈ ಪರಿ.
ರಾಜು ವಿಜಯನ್ ಸುಟ್ಟೋಗ್ಬೇಕ, ರಾಜು ವಿಜಯನ್ ಸುಟ್ಟೋಕೋರ್ ಮಾತ್ರ ಅವ್ನು ಗೆಲ್ಬೋದು.
ಎಷ್ಟೋ ದಿನಿಗೆ ಕಲಿಯಾಲ ಕೋಲೆ, ಎಷ್ಟೋ ದಿನಿಗೆ ಕಲಿಯಾಲ ಕೋಲೆ,
ರಾಜಿಗೆ ಜನ ಇಲ್ಲ, ನಾನು ಆನೆ ಒಂದೇ ಸುತ್ತಾಗ್ತಾನೆ.
ಎಷ್ಟೋ ದಿನಿಗೆ ಕಲಿಯಾಲ ಕೋಲೆ, ಎಷ್ಟೋ ದಿನಿಗೆ ಕಲಿಯಾಲ ಕೋಲೆ, ಎಷ್ಟೋ ದಿನಿಗೆ ಕಲಿಯಾಲ ಕೋಲೆ, ಎಷ್ಟೋ ದಿನಿಗೆ ಕಲಿಯಾಲ ಕೋಲೆ. ನಾರಾಯಣ ನಿನ್ನ ನಾಮದ ಬೀಜವ,
ಅವ್ನು ಸಿಕ್ಕಾಪಟ್ಟೆ ಸುತ್ತಾಡ್ತಾನೆ ಮಾಡಿ ಪೂರ
ನಾರಾಯಣ ನಿನ್ನ ನಾಮದ ಬೀಜವ,
ಕೆಟ್ಟ
ನಾರಾಯಣ ನಿನ್ನ ನಾಮದ ಬೀಜವ, ನಾರಾಯಣ ನಿನ್ನ ನಾಮದ ಬೀಜವ, ನಾರಾಯಣ ನಿನ್ನ ನಾಮದ ಬೀಜವ, ನಾರಾಯಣ ನಿನ್ನ ನಾಮದ ಬೀಜವ,
ಸ್ವಲ್ಪ ಬೈಲಿದ್ರೆ ಹೋತಾನ.
ನಾರಾಯಣ ನಿನ್ನ ನಾಮದ ಬೀಜವ,
ಅವು ಬಿಟ್ಟು ಬಿಟ್ಟು ಬಂದ್ರೆ ಅಡ್ಡಿಲ್ಲ, ಅವು ಗುಪ್ಪೆ ಹಾಕ್ಕೊಳ್ಳೆ ಅವ್ನು ಕಂಗಾಲ.
ನಾನಲ್ಲಿ ಬಿಟ್ಟಿ ಕಲಿಯಾಲ ಕೋಲೆ,
ಇಲ್ಲ, ಸಿದ್ದರಾಮ ಸುಮ್ಮನೆ ಹಾಕ್ಕೊಂಡು.
ನಾನಲ್ಲಿ ಬಿಟ್ಟಿ